ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಗುರಳ್ ಚಟ್ನಿ ಅದ್ರ ಜೊತೆಗೆ ಸಪ್ಪನ್ ಪುಡಿ ಯಾವ ರೀತಿ ಮಾಡ್ಕೊಳೋದು ಅಂತ ಹೇಳ್ಕೊಡ್ತಾನೆ ರೀ. ಇದು ಸಪ್ಪನ್ ಪುಡಿ ಪಲ್ಯಗಳಿಗೆ ಹಾಕೋದ್ರಿ. ಇದು ಗುರಳ್ ಚಟ್ನಿ ರೊಟ್ಟಿ ಜೊತೆಗೆ ಹಚ್ಕೊಂಡು ತಿನ್ನೋದ್ರಿ. ಈಗ ನೋಡಿರಿ, ನಾನು ಒಂದು 1/4 kg ಅಷ್ಟು ಗುರಳ್ಳನ್ನು ತೊಗೊಂಡಾನಿ. ಇದು ಸಣ್ಣ ಉರಿಯೊಳಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಚಟಪಟ ಅನ್ನೋವರೆಗೂ ಹುರ್ಕೋಬೇಕ್ರಿ. ಇದು ಎಷ್ಟು ಚೆನ್ನಾಗಿ ಹುರ್ಕೊಂತೀರಿ ಅಷ್ಟು ಚಲೋ ನಮ್ಮ ಗುರಳ್ ಪುಡಿ ರೆಡಿಯಾಗಿ ಬರ್ತೈತ್ರಿ. ಈಗ ಇದನ್ನ ನಾವು ಹೊತ್ತಿಸ್ಬಾರ್ದ್ರಿ. ಗುರಳ್ ಹೊತ್ತಿಸಿದ್ರೆ ಚಟ್ನಿ ಇಸ ಆಗ್ಬಿಡ್ತೈತ್ರಿ. ಹೊತ್ತಲಾರ್ದಂಗೆ ನಾವು ಸಣ್ಣ ಉರಿ ಇಟ್ಕೊಂಡು ಕೈ ಆಡ್ಕೊಂತ ಚೆನ್ನಾಗಿ ಹುರ್ಕೋಬೇಕ್ರಿ. ಹುರ್ಕೊಂಡಾಗಿಂದ ಇದನ್ನು ಪೂರ್ತಿ ತಣ್ಣಗೆ ಆಗಕ್ಕೆ ಬಿಡ್ಬೇಕ್ರಿ. ಸ್ವಲ್ಪ ಬಿಸಿ ಇದ್ದರೂ ಚಟ್ನಿ ಮುದ್ದೆ ಆಗ್ಬಿಡ್ತೈತ್ರಿ. ಹಾಗಾಗಿ ಪೂರ್ತಿ ತಣ್ಣಗಾಗಿಂದನ ಇದನ್ನು ಚಟ್ನಿ ಮಾಡೋಕೆ ನಾವು ತಯಾರು ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಸ್ನೇಹಿತರೆ, ಪೂರ್ತಿ ತಣ್ಣಗಾಗಿದ್ಕೆ ನಾವು ಒಂದು ಬೌಲ್ ಅಷ್ಟು ತೊಗೊಂಡು ಮಿಕ್ಸರಿಗೆ ಹಾಕೊಂಡನ್ರಿ. ಅದ್ರ ಜೊತೆಗೆ ಸ್ವಲ್ಪ ಸಣ್ಣ ಉಪ್ಪು ತೊಗೊಂಡು ಒಂದು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡು ಈ ಥರ ಪುಡಿ ಮಾಡ್ಕೊಂಡೆ ರೀ. ಇದು ನಮ್ಮ ಉತ್ತರ ಕರ್ನಾಟಕ ಪಲ್ಯ ಮಾಡ್ತೇವಲ್ರಿ, ಅದು ಸ್ಪೆಷಲ್ ಪುಡಿ ರೀ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಗುರಳ್ ಸಪ್ಪನ್ ಪುಡಿ ರೀ. ಗುರಳ್ಳಿಂದ ಸಪ್ಪನ್ ಪುಡಿ ಇದು. ಇದು ರೆಡಿ ಆದಮೇಲೆ ನಾನು ಗುರಳ್ಳಿನ ಚಟ್ನಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾನೆ ನೋಡ್ರಿ. ಇದು ಚಟ್ನಿಗೆ ನಾನು ದೊಡ್ಡ ಮಿಕ್ಸರ್ ಬೌಲ್ ತೊಗೊಂಡೇನಿ ರೀ. ಇದಕ್ಕೆ 2 ಬೌಲ್ನಷ್ಟು ಗುರಳ್ಳು ಹಾಕ್ಕೊಂಡಾನಿ. ಅದಕ್ಕೆ ನಾನೀಗ 3ರಿಂದ 4 ಗಡ್ಡಿ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿರೋದನ್ನು ಹಾಕ್ಕೊಂಡಾನಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂತಾನೆ ರೀ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೋದು. ಆಮೇಲೆ ಖಾರದ ಪುಡಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹುಣಸೆಹಣ್ಣು ಹಾಕಿ ಮಿಕ್ಸರ್ ಒಳಗೆ ಜೀನಗಾಗಿ ತಿರುಗಿಬಿಟ್ರೆ ನಮ್ಮ ಗುರಳಿನ ಪುಡಿ ಅತಿ ಸುಲಭವಾಗಿ ರೆಡಿ ಆಕತ್ರಿ. ನಾವು ಇಲ್ಲೇ ಗುರಳಿನ ಚಟ್ನಿ ಅನ್ನೋದಕ್ಕಿಂತ ಗುರಳಿನ ಪುಡಿ ಅಂತ ಜಾಸ್ತಿ ಉಪಯೋಗಿಸ್ತೇವೆ ರೀ. ನೋಡಿರಿ, ಈಗ ನಾನು ಖಾರ ಪುಡಿ ಹಾಕ್ಕೊಂಡೆ. ಈಗ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಂಡು ಇದ್ರ ಜೊತೆ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಎಲ್ಲವೂ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸಲ್ಲಿ ತಿಳಿಸ್ರಿ ಗುರಳಿನ ಚಟ್ನಿ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು. ನೋಡಿರಿ, ಈ ಥರ ಗುರಳಿನ ಚಟ್ನಿ ಈಗ ರೆಡಿ ಆತ್ರಿ. ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ ಮೊಸರು ಹಾಕೊಂಡು ನೋಡ್ರೆ ಭಾರಿ ಟೇಸ್ಟಾಗಿರ್ತೈತ್ರಿ. ಇದು ಸಪ್ಪನ್ ಪುಡಿ ರೀ, ಪಲ್ಯಗಳಿಗೆ ಹಾಕುವಂತಹ ಪುಡಿ ರೀ ಇದು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಚಟ್ನಿ ರೆಸಿಪಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.